ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಕಿತ್ತೂರು ತಾಲೂಕಾ ಪಂಚಾಯಿತಿ ಕಾರ್ಯಾಲಯದಲ್ಲಿ ತ್ರೈಮಾಸಿಕ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮ ಸಭೆ ನಡೆಸಿದರು. ಅಧಿಕಾರಿಗಳು, ಸಿಬ್ಬಂದಿಗಳು ಸಾರ್ವಜನಿಕರ ಅಹವಾಲು ಆಲಿಸಿ ಸಾರ್ವಜನಿಕರ ಜತೆಗೆ ಸ್ಪಂದಿಸಿ ಎಲ್ಲರೂ ಸೇರಿ ಕಿತ್ತೂರು ತಾಲೂಕಿಗೆ ಒಳ್ಳೆಯ ಹೆಸರು ತರುವ ಹಾಗೆ ಕೆಲಸ ಮಾಡುವ ವಿಶ್ವಾಸವಿದೆ ಎಂದರು. ಇನ್ನು ಶ್ರೀ ಸರೋಜಿನಿ ತಾಯಿ ಬಸವರಾಜ್ ಮಾರಿಹಾಳ ಸರಕಾರಿ ಬಾಲಕಿಯರ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ನಾಡಗೀತೆ ಹಾಡುವ ಮೂಲಕ ಸಭೆ ಪ್ರಾರಂಭವಾಯಿತು. ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ತಹಸೀಲ್ದಾರ್ ರವೀಂದ್ರ ಹಾದಿಮನಿ, ಕಿತ್ತೂರು ತಾಲೂಕಾ ಪಂಚಾಯಿತಿ ಆಡಳಿತಾಧಿಕಾರಿ ಡಾಕ್ಟರ್ ರಾಜೀವ್ ಕೋಲೇರವರು ದೀಪ ಬೆಳಗುವ ಮೂಲಕ ಸಭೆ ಉದ್ಘಾಟನೆ ಮಾಡಿದರು.
ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ವೇದಿಕೆ ಮೇಲಿದ್ದ ಗಣ್ಯರಿಂದ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಕಲ್ಯಾಣ ಇಲಾಖೆಯಿಂದ ಐದು ಜನ ಫಲಾನುಭವಿಗಳಿಗೆ ವಾಕಿಂಗ್ ಸ್ಟಿಕ್, ವಾಕರ್, ಹಿಯರಿಂಗ್ ಸಾಧನ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಐದು ಜನ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸ್ಮಾರ್ಟ್ ಫೋನ್, ಅಂಗನವಾಡಿ ಮಕ್ಕಳಿಗೆ ಮೆಡಿಸಿನ್, ತೋಟಗಾರಿಕೆ ಇಲಾಖೆಯ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಎರಡು ಜನ ಪರಿಶಿಷ್ಟ ಜಾತಿಯ ರೈತರಿಗೆ ಸ್ಪೆಷಲ್ ಫರ್ಟಿಲೈಸರ್ ವಿತರಿಸಿದರು.
ವಿತರಣೆ ಮಾಡಲಾಗ್ತಿದೆ ಇವತ್ತು ಶಾಸ ಮಾನ್ಯ ಶಾಸಕರ ಕೈಯಿಂದ ಹಾಗೂ ಹಿರಿಯ ಅಧಿಕಾರಿಗಳಿಂದ. ಎಲ್ಲರೂ ಒಂದೇ ಲೈನಲ್ಲಿ ನಿಂತ್ಕೊಂಡ್ಬಿಡ್ರಿ ಒಂದೇ ಸರಿ.
ಇದೇ ವೇಳೆ ಕೋಧಾನಪುರ ಗ್ರಾಮದ ಜಿಪಿಎಲ್ಎಫ್ ಸದಸ್ಯೆ ಸುಮಿತ್ರಾ ಸೋಮನಗೌಡ್ರು, ಮರಿಗೇರಿ ಗ್ರಾಮದ ಬಸಪ್ಪ ಕಲ್ಲಪ್ಪ ಮಾದರ್, ನಿಚ್ಚಣಕಿ ಗ್ರಾಮ ಪಂಚಾಯಿತಿ, ದೇಮಟ್ಟಿ ಗ್ರಾಮದ ಪುಂಡಲಿಕ ಸಿದ್ದಪ್ಪ ಅಪ್ಪೋಜಿ, ಉಗುರುಕೋಡ ಗ್ರಾಮ ಪಂಚಾಯಿತಿ ಇವರ ಗ್ರಾಮ ಪಂಚಾಯಿತಿ ಸೇವೆಗೆ ವೇದಿಕೆ ಮೇಲಿದ್ದ ಗಣ್ಯರಿಂದ ಅಭಿನಂದಿಸಿ ಸನ್ಮಾನಿಸಲಾಯಿತು. Rudrappa Hubballi, nine live news, Kittur.